Modi 3.0 ಬಜೆಟ್ನಲ್ಲಿ 2047ರ ವೇಳೆಗೆ ನ್ಯೂಕ್ಲಿಯರ್ ಎನರ್ಜಿಗೆ ನಿರ್ಧಾರ. ನ್ಯೂಕ್ಲಿಯರ್ ಎನರ್ಜಿ ಮಿಷನ್ಗೆ 20,000 ಕೋಟಿ ಮೀಸಲು. ಇಂಡಿಯನ್ ಶಿಪ್ ಬಿಲ್ಡಿಂಗ್ ಯಾರ್ಡ್ ನಿರ್ಮಾಣ, ಶಿಪ್ ಬಿಲ್ಡಿಂಗ್ಗೆ ಕ್ಲಸ್ಟರ್ಗಳ ವಿಸ್ತಾರಕ್ಕೆ ಹೆಚ್ಚಿನ ಒತ್ತು. ನಗರಾಭಿವೃದ್ಧಿ, ನಗರಗಳ ಅಭಿವೃದ್ಧಿಗಾಗಿ 1 ಲಕ್ಷ ಕೋಟಿ ಹಣ ಅನುದಾನ. ಇನ್ನು ತಾಂತ್ರಿಕ ಸಂಶೋಧನೆಗೆ 10,000 ವಿದ್ಯಾರ್ಥಿಗಳಿಗೆ ಫೆಲೋಶಿಪ್, ಹೋಮ್ ಸ್ಟೇಗಳಿಗೆ ಮುದ್ರಾ ಲೋನ್ ನೀಡಿಕೆ. ಜ್ಞಾನ್ ಭಾರತ್ ಮಿಷನ್ಗೆ ಕೇಂದ್ರದಿಂದ ಚಾಲನೆ. ರಫ್ತು ನಾಲ್ಕನೇ ಇಂಜಿನ್, ವಾಣಿಜ್ಯ ಎಂಎಸ್ಎಂಇ ಜೊತೆ ಸೇರಿ ರಫ್ತಿಗೆ ಉತ್ತೇಜನ. ರಫ್ತು ಉತ್ತೇಜನಕ್ಕೆ ಭಾರತ್ ಟ್ರೇಡ್ ನೆಟ್ ಸ್ಥಾಪನೆ. ಅಲ್ಲದೆ 2047ರೊಳಗೆ 100 ಗಿಗಾವ್ಯಾಟ್ ನ್ಯೂಕ್ಲಿಯರ್ ವಿದ್ಯುತ್ ಉತ್ಪಾದನೆಯ ಗುರಿ. ರಾಜ್ಯಗಳಿಗೆ ಜಿಎಸ್ಟಿಯ 0.5ರಷ್ಟು ಸಾಲ ಪಡೆಯಲು ಅವಕಾಶ. ಸುಧಾರಣೆಗಳಿಗಾಗಿ 0.5ರಷ್ಟು ಸಾಲ ಪಡೆಯಲು ರಾಜ್ಯಗಳಿಗೆ ಅವಕಾಶ. ಸುಧಾರಿತ ಉಡಾನ್ ಯೋಜನೆ ಘೋಷಣೆ. ಹೊಸ 120 ಏರ್ಪೋರ್ಟ್ಗಳಿಗೆ ಸಂಪರ್ಕ ಕಲ್ಪಿಸೋ ಗುರಿ. ಬೆಟ್ಟ ಗುಡ್ಡ ಈಶಾನ್ಯ ರಾಜ್ಯದ ಭಾಗಗಳಿಗೆ ಸಂಪರ್ಕ. 25,000 ಕೋಟಿ ಮೇರಿ ಟೈಮ್ ಬೋರ್ಡ್ಗೆ ನೀಡಿಕೆ. ಮಿಥುಲಾಂಚದಲ್ಲಿ ವೆಸ್ಟರ್ನ್ ಕೋಸಿ ನಾಲೆಗೆ ಅನುದಾನ. ಗತಿಶಕ್ತಿ ಯೋಜನೆಗೆ ಡೇಟಾ ಖಾಸಗಿ ಕ್ಷೇತ್ರಕ್ಕೂ ನೀಡಿಕೆ. ಉದ್ಯೋಗ ಸೃಷ್ಟಿಸೋ ಪ್ರವಾಸೋದ್ಯಮಕ್ಕೆ ಉತ್ತೇಜನ.